ಜನಗಣತಿ ವರದಿ ಕೇಂದ್ರ ಸರ್ಕಾರ ಮಾಡಕ್ಕೆ ಮುಂದಾಗಿದೆ. ಈಗ ಸ್ಟೇಟ್ ಗೌರ್ಮೆಂಟ್ ಮುಂದೆ ಇರುವಂಥದ್ದು ಏನು ಸರ್ ಮುಂದಿನ ಪರಿಣಾಮ ಏನಿರುತ್ತೆ, ಅಥವಾ ಇದೇನಿದೇನು ಹೋಲ್ಡ್ ಆಗುತ್ತಾ, ಬಿಡುಗಡೆ ಮಾಡ್ತೀರಾ ಹೆಂಗೆ ಸರ್ ಇದು?
ನಮ್ಮದು ಏನಿದೆಯೋ ನಮ್ಮ ಮುಖ್ಯಮಂತ್ರಿಗಳು ಅಧ್ಯಕ್ಷತೆ ಒಂದು ಇನ್ನೊಂದು ಮೀಟಿಂಗ್ ಸೇರಿ ನೆಕ್ಸ್ಟ್ ಕ್ಯಾಬಿನೆಟ್ಗೆ ಏನೋ ಮಾಡಬೇಕು ಅಂತ ಅವರು ಡಿಸೈಡ್ ಮಾಡ್ತಾರೆ, ಇಷ್ಟರಲ್ಲೇ ಮಾಡ್ತಾರೆ.
ಹ್ಞೂ ಓಕೆ ಓಕೆ
ಸೆಂಟ್ರಲ್ ಗೌರ್ಮೆಂಟ್ಗೂ ನಮಗೇನು ಸಂಬಂಧ ಇಲ್ಲ.
ಹಾಂ, ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದಂಥ ಇದು ಬಿಡುಗಡೆ ಮಾಡೋಕ್ಕೆ ಬರೋದಿಲ್ಲ ಅಥವಾ ಅಂತ ಹೇಳ್ತಾ ಇದ್ದಾರೆ.
ಅವ್ರ ಪಾಡು ಅಂಥವೇನು ಕಾನೂನು ನನಗೆ ಕಾನೂನು ಅಷ್ಟು ಇದಿಲ್ಲ, ಬಟ್ ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಹಾಂ,
ನಮ್ಮ ಪಾಡು ನಾವು ಮಾಡ್ತೀವಿ, ಅವ್ರ ಪಾಡು ಅವ್ರು ಮಾಡ್ತಾರೆ ಅಷ್ಟೇ.
ಓಕೆ ಸರ್. ಸರ್ ಮತ್ತೊಂದು ಸರ್, ಸಚಿವ ಸಂಪುಟ ಪುನರ್ರಚನೆ ವಿಚಾರ ಕೇಳಿಬರ್ತಾ ಇರುವಂಥದ್ದು ಅದು ಇದೆಯಾ, ಅವ್ರು ಯಾವ ರೀತಿ ಇದೆ ಸರ್?
ಈಗ ಸದ್ಯಕ್ಕಂತೂ ಯಾವುದೂ ಇಲ್ಲ, ಸದ್ಯಕ್ಕೆ ಸದ್ಯಕ್ಕೆ ಯಾವುದೂ ಇಲ್ಲ.
ಓಕೆ ಸರ್, ಅಂದರೆ ಅಂದರೆ ಎರಡೂವರೆ ವರ್ಷದ ನಂತರ ಏನಾದರೂ ಇದೆಯಾ, ಯಾವ ರೀತಿ ಅಂತ ಸರ್?
ಎರಡು ವರ್ಷ ಆದರೆ ಇರ್ಬೋದು, ಹೇಳೋಕ್ಕಾಗಲ್ಲ.
ಓಕೆ, ಹೈಕಮಾಂಡ್ ಬಿಟ್ಟಿದೆ.
ಹೈಕಮಾಂಡ್ ಮೇಲೆ ಬಿಟ್ಟಿದ್ದಾವೆಲ್ಲ,
ಮತ್ತೊಂದು ಕಡೆ ಮುಖ್ಯಮಂತ್ರಿ ಸಂಬಂಧಪಟ್ಟಂತೆ ಕೂಡ ಎಲ್ಲೊಂದು ಕಡೆ ಬದಲಾವಣೆ ಮತ್ತೊಂದೆಲ್ಲ ಚರ್ಚೆ ಆಗ್ತಾ ಇರೋದನ್ನ.
ಅಂಥವೆಲ್ಲ ಏನು ಚರ್ಚೆ ಇಲ್ಲ, ಏನಿಲ್ಲ, ಎಲ್ಲ ಬರೀ ಊಹಾಪೋಹ, ಎಲ್ಲ ಮಾಧ್ಯಮದ ಸೃಷ್ಟಿ ಇವೆಲ್ಲ.
ಓಕೆ, ಸಿ ಎಂ ಅವರು ಐದು ವರ್ಷ ಕಂಪ್ಲೀಟ್ ಆಗಿರ್ತಾರೆ.
ಕಂಪ್ಲೀಟ್ ಕಂಪ್ಲೀಟ್ ಆಗಿರ್ತಾರೆ.
ಓಕೆ,
dk shivakumar ಹೇಳಿದಾರೆ ಐದು ವರ್ಷ ಕಂಪ್ಲೀಟ್ ಆಗಿರ್ತೀನಿ ಅಂತ.
dk shivakumar ಸಪೋರ್ಟ್ ಇದೆ ಸರ್?
ಸಪೋರ್ಟ್ ಇದ್ದೇ ಇರೋದಕ್ಕೆ ತಾನೇ ಎಲ್ಲ ಅವ್ರು ಹೇಳಿರೋದು.
ಹಾಂ, ಓಕೆ
ಅವ್ರು ಹೇಳಿದಾರಲ್ಲ ಐದು ವರ್ಷ ಅವರೇ ಇರ್ತಾರೆ ಅಂತ ಅವ್ರು ಹೇಳಿದಾರಲ್ಲ.
ಓಕೆ. ನಾನು ಬಸವರಾಜ ರೆಡ್ಡಿ ಅವರು ಹೇಳ್ತಾ ಇದ್ರು ಎಮ್ ಎಲ್ ಎಗಳೆಲ್ಲ ಸಿದ್ದರಾಮಯ್ಯ ಐದು ವರ್ಷಕ್ಕೆ ನಾವು ಆಯ್ಕೆ ಮಾಡಿರೋದು ಅಂತ.
ಯಾವ ಬಸವರಾಜ್ ಅವರು?
ಬಸವರಾಜ್ ರಾಯರೆಡ್ಡಿ ಅವರು ಹೇಳ್ತಾ ಇದ್ರು ಐದು ವರ್ಷ ಸಿದ್ದರಾಮಯ್ಯನ ಐದು ವರ್ಷಕ್ಕೆ ನಾವು ಆಯ್ಕೆ ಮಾಡಿರೋದು.
ರಾಯರೆಡ್ಡಿ ಅವರು. ರಾಯರೆಡ್ಡಿ ಎಲ್ಲ ಎಲ್ಲರಿಗೂ ಗೊತ್ತಿರೋದೇ. ಐದು ವರ್ಷಕ್ಕೆ ಅಂತ ಎಲೆಕ್ಟ್ ಮಾಡಿದ್ವಿ, ಆಮೇಲೆ ಹೈಕಮಾಂಡ್ ಅವ್ರು ಏನೋ ತೀರ್ಮಾನ ಮಾಡ್ತಾರೋ ಗೊತ್ತಿಲ್ಲ.
ಹಾಂ
dk shivakumar ಇರೋದೇ ಕಾಂಪಿಟೇಟರ್ dk shivakumar ಒಬ್ಬರೇ ಈಗ ಮುಖ್ಯಮಂತ್ರಿ ಕ್ಲೈಮ್ ಮಾಡ್ತಾರೆ.
ಹಾಂ,
ಅವರೇ ಹೇಳ್ಬಿಟ್ಟಿದಾರಲ್ಲ ಮುಖ್ಯಮಂತ್ರಿಗಳು, ಅವ್ರ ತಮ್ಮ ಡಿ ಕೆ ಸುರೇಶ್ ಹೇಳಿದ್ದಾರೆ ಕಂಟಿನ್ಯೂ ಮಾಡ್ತೀನಿ ಅಂತ.
ಹೌದು. ಹಾಂ,
ಇನ್ನೇನು ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ. ಇನ್ನು ಯಾರಿಗೂ ಆಸೆ ಇಲ್ಲ, ನನಗೂ ಆಸೆ ಇದೆ, ಎಲ್ಲರಿಗೂ ಎಮ್ ಎಲ್ ಎಗೂ ಆಸೆ ಇದೆ ಎಲ್ಲ ಮುಖ್ಯಮಂತ್ರಿ ಆಗ್ಬೇಕು ಅಂತ.
ಓಕೆ, ಅವ್ರಿಗೆ ಆಸೆ ಇರಲ್ವಾ ಸರ್ ಸಿ ಡಿ ಕೆ ಹಾಂ,
ಹಣೆ ಬರ್ದ ಬರ್ದಿರ್ಬೇಕು, ಎಕ್ಸ್ಪೀರಿಯನ್ಸ್ ಇರಬೇಕು, ಇದಿರ್ಬೇಕಲ್ಲಪ್ಪ.
ಆ ಒಂದು ಭಾವನೆ ಇರಬೇಕಂತ.
ಹಾಂ, ಸೀನಿಯಾರಿಟಿ ಇರಬೇಕು, ಬುದ್ಧಿವಂತ ಇರ್ಬೇಕು, ಎಲ್ಲ ಇರ್ಬೇಕಲ್ಲ.
ಓಕೆ, ಆಗುತ್ತೆ ಒಂದು ವೇಳೆ ಬದಲಾವಣೆ ಅಂತ ಆದರೆ ಸರ್?
ಓಕೆ, ಬದಲಾವಣೆ ಆಗಿ ಆಗಕ್ಕೆ ಚಾನ್ಸ್ ಇಲ್ಲ ಈಗ, ಅದ್ರ ಬಗ್ಗೆ ಮಾತಾಡೋಕ್ಕೆ.
ಮಾತಾಡೋದಿಲ್ಲ. ಓಕೆ, ಬಟ್ ಶಾಸಕ ನೀವು ಹೇಳ್ದಂಗೆ ಐದು ವರ್ಷಕ್ಕೆ ಸಿದ್ದರಾಮಯ್ಯ ಆಯ್ಕೆ ಮಾಡಿರೋದು.
ಹೌದೌದು, ಓಕೆ, thank you, thank you, ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.